ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಅಪಮಾನಿಸುವ ಕೆಲಸ ಕಾಂಗ್ರೆಸ್ ಮಾಡಿದೆ, ಜಗದೀಶ್ ಶೆಟ್ಟರ್ ಹೇಳಿಕೆ. ಹೌದು, ಡಾಕ್ಟರ್ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರನ್ನ ಅಪಮಾನಿಸುವ ಕೆಲಸವನ್ನ ಕಾಂಗ್ರೆಸ್ ಮಾಡಿದೆ. ಗೃಹ ಸಚಿವ ಅಮಿತ್ ಶಾ ಅವರ ಸಂಪೂರ್ಣ ಹೇಳಿಕೆಯನ್ನ ಕೇಳಿ ನಿರ್ಧಾರ ಮಾಡಬೇಕು. ಅದು ಬಿಟ್ಟು ಅರ್ಧಂಬರ್ಧ ಹೇಳಿಕೆ ನೀಡಿ ಆರೋಪ ಮಾಡುವುದು ಸರಿಯಲ್ಲ ಎಂದು ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಹಿಂದೆ ಬಿಆರ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸುವುದಕ್ಕೆ ಕಾಂಗ್ರೆಸ್ನವರೇ ಕಾರಣ. ಅಂಬೇಡ್ಕರ್ ಅವರ ಬಗ್ಗೆ ಯಾವಾಗಲೂ ಋಣಾತ್ಮಕವಾಗಿ ನಡೆದುಕೊಳ್ಳೋದು ಕಾಂಗ್ರೆಸ್ ಅಂತ ಆರೋಪಿಸಿದರು. ಇನ್ನ ಎಂಎಲ್ಸಿ ಸಿಟಿ ರವಿ ಬಂಧನ ವಿಚಾರವಾಗಿ ಮಾತನಾಡಿದವರು, ಈ ವಿಚಾರದಲ್ಲಿ ನಾವು ಈಗಾಗಲೇ ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ದೇವೆ. ಸರ್ಕಾರದ ಈ ನಡೆಯನ್ನ ಖಂಡಿಸಿದ್ದೇವೆ. ಈ ಹಿನ್ನೆಲೆ ಸರ್ಕಾರಕ್ಕೆ ಮುಖಭಂಗ ಆದಂತಾಗಿದೆ. ಹೀಗಾಗಿ ಸಿಎಂ ಹಾಗೂ ಡಿಸಿಎಂ ಈ ಬಗ್ಗೆ ಕ್ಷಮಾಪಣೆ ಕೇಳಬೇಕಂತ ಆಗ್ರಹಿಸಿದರು. ರಾಜ್ಯ ಸರ್ಕಾರ ಒಂದು ರೀತಿ ಷಂಡ ಸರ್ಕಾರವಾಗಿದೆ. ಈ ಸರ್ಕಾರದ ಕೈಯಲ್ಲಿ ಏನು ಆಗಲ್ಲ ಅಂದ್ರು. ನನ್ನ ಹೇಳಿಕೆಯನ್ನ ಇದೊಂದು ಅಸಂಸ್ಕೃತಿ ಪದ ಅಂತ ನನ್ನ ಮೇಲೆ ಕೇಸ್ ಹಾಕಿದ್ರು ಪರವಾಗಿಲ್ಲ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಮಹಿಳೆಯರಿಗಾಗಲಿ ಯಾರಿಗೂ ರಕ್ಷಣೆ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗೃಹ ಮಂತ್ರಿಗಳು ಅವರದ್ದೇ ಆದ ಹೇಳಿಕೆ ಕೊಡುತ್ತಾ ಹೊರಟಿದ್ದಾರೆ ಅಂತ ಹೇಳಿದ್ರು. ಸರ್ಕಾರದ ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ. ಕಾಂಗ್ರೆಸ್ ಸರ್ಕಾರ ತನ್ನ ಹಗರಣಗಳನ್ನ ಮುಚ್ಚಿ ಹಾಕೋಕೆ ವಿಷಯಾಂತರ ಮಾಡ್ತಿದೆ. ಸಿಎಂ 5 ವರ್ಷ ಆಡಳಿತ ಹೇಗೆ ಮಾಡ್ಬೇಕನ್ನೋ ಪ್ರಯತ್ನದಲ್ಲಿದ್ದಾರೆ. ಆದ್ರೆ ಡಿಕೆಶಿ ಅದನ್ನ ಹೇಗೆ ನಿಲ್ಲಿಸಬೇಕನ್ನೋ ಪ್ರಯತ್ನದಲ್ಲಿದ್ದಾರೆ ಅಂತ ಹೇಳಿದ್ರು. ಕಂದಾಯ ಇಲಾಖೆಯಲ್ಲಿ ಯಾವುದೇ ನೋಂದಣಿ ಕಾರ್ಯಗಳು ನಡೀತಾ ಇಲ್ಲ. ರಾಜ್ಯದಲ್ಲಿ ಈ ಸಮಸ್ಯೆ ಮುಂದುವರೆದಿದೆ. ಯಾವುದೇ ಇಲಾಖೆಗಳಲ್ಲಿ ಸಾರ್ವಜನಿಕರಿಗೆ ಕೆಲಸಗಳಾಗ್ತಿಲ್ಲ ಅಂತ ಜಗದೀಶ್ ಶೆಟ್ಟರ್ ಕಿಡಿಕಾರಿದ್ರು. ಸಂತೋಷ್ ಮೇದಾರ್, NKSTV4, Dharwad.
ಸಭಾಪತಿಯವರು, ನಾನು ನಿನ್ನೆ ಹೇಳಿದೆ, ಇವತ್ತು ಯಾವುದೂ ರೆಕಾರ್ಡ್ ಇಲ್ದೇ, ಪ್ರೈಮಾ ಫೇಸಿ ಕೇಸ್ ಇಲ್ದೇ ಅವ್ರು ಅರೆಸ್ಟ್ ಮಾಡಿದ್ದ ತಪ್ಪು ಅಂತ ನಾನು ನಿನ್ನೆ ಹೇಳಿದೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಏನೋ ಒಂದು ಪ್ರೈಮಾ ಫೇಸಿ ಬೇಕಲ್ಲ, ಒಂದು FIR file ಮಾಡಿ. ಓಕೆ, ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟ ಮೇಲೆ FIR ಆಗುವಂಥದ್ದು ಸಹಜ. FIR ಆದಮೇಲೆ ಆ investigation officer has to examine, has to investigate. ಅದು ಏನೂ ಮಾಡಲೇ ಇಲ್ಲ. ಅಟ್ಲೀಸ್ಟ್ ಆಡಿಯೋ ವಿಡಿಯೋದ್ದು ಹಿಯರಿಂಗು ಅಫಿಷಿಯಲ್ ರೆಕಾರ್ಡ್ ಇರೋದು ಸಭಾಪತಿಯವರ ಕಸ್ಟಡಿ ಒಳಗೆ. ಈಗ ಸಭಾಪತಿ ಅಂತ ಹೊರಟ್ಟಿಯವರು ಹೇಳಿಬಿಟ್ರು. ಅದರ ಬಗ್ಗೆ ನಮ್ಮ ಸದನದಲ್ಲಿ ಯಾವುದೇ ದಾಖಲೆ ಇಲ್ಲ. Usually everything is recorded. ಅವಾಗ ಏನು ಮಾಡಿ, ಯೂಸಲಿ ಹಿಂಗೆ ಗದ್ದಲಾದಾಗ ಎಲ್ಲರೂ ಆಫ್ ಮಾಡಿಬಿಟ್ಟಿರ್ತಾರೆ ಸ್ಪೀಕರ್ ಅವರು. ಆ ರೀತಿ ಆಫ್ ಮಾಡಿದೀವಿ, ಯಾವುದೇ ರೆಕಾರ್ಡ್ ಇಲ್ಲ ಅಂತ ಹೇಳಿದ್ರು. ಹೇಳಿದ ಮೇಲೆ ಅಧಿಕೃತವಾಗಿ ಸದನದ ದಾಖಲೆಗಳನ್ನ ನೋಡ್ಲಾರ್ದೆ ನೀವು ಯಾವುದೋ ಆಡಿಯೋ ವಿಡಿಯೋದು ಯಾವುದೋ ರೆಕಾರ್ಡು ಇಲ್ಲದ ಸಾಕ್ಷಿ ಇಲ್ಲದೇ ಈ ಬಂಧನ ಮಾಡಿದ್ದಲ್ಲ, ಇದು ಕಂಪ್ಲೀಟ್ಲಿ ಕಾನೂನು ಬಾಹಿರ. ಈಗಾಗಲೇ ಈಗ ಹೈಕೋರ್ಟ್ ಅವರು ಅದ್ರ ಬಗ್ಗೆ ಅಬ್ಸರ್ವೇಷನ್ ಮಾಡಿದ್ದಾರೆ. ಯಾವುದೇ ಒಂದು ನೋಟಿಸ್ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ ರೂಲಿಂಗ್ಸ್ ಇದಾವೆ. ಯಾರನ್ನೋ ಒಬ್ಬರು ಅರೆಸ್ಟ್ ಮಾಡುವಾಗ ಅವ್ರಿಗೆ ಅದನ್ನ ತಿಳಿಸ್ಬೇಕು, ಯಾವ ಕಾರಣ ಸಲುವಾಗಿ ಅರೆಸ್ಟ್ ಮಾಡ್ತದೆ ಹೇಳಬೇಕು. ಇದೆಲ್ಲ ಗೈಡೆನ್ಸ್ ಅದಾವ. ಇದನ್ನು ಮೀರಿ ಕೇವಲ ರಾಜಕೀಯ ಕುಮ್ಮಕ್ಕಿನಿಂದ ಒಂದು ರಾಜಕೀಯವಾದಂಥ ಒಂದು ಪ್ರಭಾವ ಬೀರುವ ಸಲುವಾಗಿ, ದಬ್ಬಾಳಿಕೆ ಮಾಡುವ ಸಲುವಾಗಿ ಮತ್ತು BJP leaders target ಇಡುವ ಸಲುವಾಗಿ ಈ ರೀತಿ ಕಾನೂನು ಬಾಹಿರವಾದಂಥ ಕ್ರಮವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ನಿಜವಾಗಿ ತಕ್ಷಣವೇ CM DCM ಇದಕ್ಕೆ ಕ್ಷಮಾಪಣೆಯನ್ನ ಯಾಚನೆ ಮಾಡಬೇಕಾಗ್ತದೆ. ಈ ರೀತಿ ಕಾನೂನು ಬಾಹಿರ ಇವತ್ತು ನಿನ್ನ ಅಬ್ಸರ್ವೇಷನ್, ಹೈಕೋರ್ಟಿನ ಅಬ್ಸರ್ವೇಷನ್ ನೋಡಿದ್ರೆ ಕಾನೂನು ಬಾಹಿರವಾದಂಥ ಇವತ್ತು ಅರೆಸ್ಟ್ ಮಾಡಿದ್ದು ಪ್ರೂವ್ ಆಗಿದೆ. ಅದಕ್ಕಾಗಿ CM DCM ಇದಕ್ಕೆ ಕ್ಷಮಾಪಣೆ ಕೇಳಬೇಕಂತ ಒತ್ತಾಯವನ್ನು ಮಾಡ್ತೀನಿ. ಮತ್ತು ಎಲ್ಲಿವರೆಗೆ ಅಂದ್ರೆ, ಯಾವ ನಾನು ಸ್ಪೀಕರ್ ಆಗಿ ಕೆಲಸ ಮಾಡಿದ್ದೀನಿ, ವಿಧಾನಮಂಡಲದ ಅಧಿವೇಶನ ನಡೆದ ಸಂದರ್ಭದಲ್ಲಿ ಅದು ಇನ್ನೂ ಸಿನಿಡಿ ಅರ್ಜೆಂಟ್ ಆಗಿತ್ತು, ಬಿಟ್ಟಿತ್ತು, ಒಟ್ಟೆ ಪ್ರೊಸೆಸ್ ನಡೆಯೋದು, ಅಸೆಂಬ್ಲಿ ನಡೆಯೋದು. ಅಸೆಂಬ್ಲಿ ನಡೆಯುವಾಗ ಯಾರದೇ ಶಾಸಕರನ್ನ ನೀವು ಅರೆಸ್ಟ್ ಮಾಡೋದಾದ್ರೆ ಸಭಾಪತಿಗಳು ಮತ್ತು ಸ್ಪೀಕರ್ ಅವರ ಗಮನಕ್ಕೆ ತರಬೇಕು, ಅವರ ಅನುಮತಿಯನ್ನು ತಗೋಬೇಕು. ಆ ಸದನದಲ್ಲಿ ಅವ್ರ ಕಸ್ಟಡಿಯನ್ನು, ಆ ಶಾಸಕರ ಕಸ್ಟಡಿಯನ್ನು ಅವರು ಸ್ಪೀಕರ್ ಮತ್ತು ಸಭಾಪತಿ ಸದನ ನಡೆಯುವಂಥ ಸಂದರ್ಭದಲ್ಲಿ ಈ ರೀತಿ FIR ಮಾಡಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗುವಂಥದ್ದು ಅದು ಕಾನೂನು ಬಾಹಿರ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಹೇಳುವಂಥದ್ದು, ಇದನ್ನ ಅರ್ಥ ಮಾಡ್ಕೊಳ್ಳೋ ಕಾಂಗ್ರೆಸ್ ಲೀಡರ್ಸು, ಸದನದಲ್ಲಿ ನಡೆಯುವಂತಹ ಪದಪ್ರಯೋಗಗಳು ಇವೆಲ್ಲ ಸದನದಲ್ಲಿ ನಡೆಯುವಂಥದ್ದು ನೀವು ಒತ್ತಾಯ ಮಾಡ್ಬೋದು. ಇದು ಅಶ್ಲೀಲವಾದಂಥ ಪದ ಆಗಿದ್ರೆ, ಅನ್ಕಾನ್ಸ್ಟಿಟ್ಯೂಷನಲ್ ಅಸಂಸದೀಯ ಪದಗಳಾಗಿದ್ರೆ ನೀವು ಸಭಾಪತಿಗೆ ಒತ್ತಾಯ ಮಾಡ್ಬೇಕಾಯ್ತು, ಇನ್ನ ರೆಕಾರ್ಡಿಂದ ತೆಗೆದು ಹಾಕ್ರಿ ಅಂತ ಹೇಳಿ ತೆಗೆದು ಹಾಕ್ರಿ, ಅಲ್ಲೇ ಕೇಳಬೇಕಾಯ್ತು, ಇದು ಈ ರೀತಿ ಇದೆ, ನೀವು ವೆರಿಫೈ ಮಾಡ್ರಿ, ಅವ್ರ ಕಡೆ ಕ್ಷಮಾಪಣೆ ಕೇಳಿ ಅಂತ ಒತ್ತಾಯ ಮಾಡ್ಬೋದು. ಅದು ಬಿಟ್ಟು ಒಂದು ಹೈ ಡ್ರಾಮಾ ಮಾಡ್ಲಿಕ್ಕೆ ಹೊಂಟ್ರಿ ಇವರೆಲ್ಲ.
ಸದನ ಇದನ್ನ ಒಂದಿನ ಅವನ್ನ
ಅಲ್ಲ, ಮುಂದೆ ಹಾಕ್ಬೋದಾಯ್ತು, ಅಥವಾ ಅಲ್ಲೇನೆ ಇಮಿಡಿಯೇಟ್ಲಿ ಅಲ್ಲೇನೆ ಡಿಸಿಸ್ಟ್ ಮಾಡ್ಬೇಕಾಗಿತ್ತು. ಇಲ್ಲ ನೀವು ಪದ ಎಲ್ಲ ತೆಗೆದು ನೋಡ್ರಿ, ಇಲ್ಲಿ ಚೇಂಬರ್ನಾಗ ಕುಂದ್ರಿ, ಅಲ್ಲಿ ಪದ ಪ್ರಯೋಗ ಆಗಿದ್ದು ಅವ್ರು ಇಲ್ಲ ಅಂತಾರ, ನಾವು ಎಸ್ ಅಂತೀವಿ. ಅವಾಗ ಹೊರಟಿ ಅವ್ರ ಚೇಂಬರ್ನಲ್ಲಿ ಕರೆದು ಕುಂದಿರಿಸಿ ಮಾತಾಡಿದ್ರೆ ಕ್ಲಿಯರಿಟಿ ಇರ್ತಿತ್ತು. ಅದೇನಾದ್ರು ಮಾಡಲಾರ್ದೆ ಇವತ್ತು ದಬ್ಬಾಳಿಕೆ ಮಾಡುವ ಮುಖಾಂತರ ಪೊಲೀಸರ ಒಂದು ಮೇಲೆ ಒತ್ತಡ ಹಾಕಿ ಅವ್ರು ಅರೆಸ್ಟ್ ಮಾಡುವಂಥದ್ದು. ಮತ್ತು ಎಲ್ಲಿವರೆಗೆ ಅಂದ್ರೆ ಅರೆಸ್ಟ್ ಮಾಡಿದ್ದಷ್ಟೇ ಅಲ್ಲ, ಅರೆಸ್ಟ್ ಮಾಡಿದ್ರೆ ಇಮಿಡಿಯೇಟ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು. ಇಲ್ಲಿ ಖಾನಾಪುರಕ್ಕೆ ಹೋಗ್ತೀವಿ, ಲೋಕಾಪುರಕ್ಕೆ ಹೋಗ್ತೀವಿ,
ರಾಮದುರ್ಗ ಬಾರ್ಡರ್ ಮಟ್ಟ ಧಾರವಾಡ.
ನಮ್ದು ಬಾರ್ಡರ್ ಮಾಡಿ ಹೋಗ್ತೀವಿ, ಧಾರವಾಡ ಕಡೆ ಬರ್ತೀವಿ, ಅಂದ್ರೆ ಎಲ್ಲ ಕಡೆ ರಾತ್ರಿ ಇಡೀ ರಾತ್ರಿ ಸುತ್ತ ಹಾಕಿ ಅವ್ರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿ ಅಂದ್ರೆ ಏನ್ ಮಾಡ್ಬೇಕಂತ ಮಾಡಿದ್ರೆ ನಿಮ್ದು ಉದ್ದೇಶ ಏನಿತ್ತು ನಂಗೆ ಅರ್ಥ ಆಗ್ತಾ ಇಲ್ಲ. ಹೀಗಾಗಿ ಈ ಇಂಟೆನ್ಷನ್ ಉದ್ದೇಶ ಏನದಲ್ಲ ಎಲ್ಲವೂ ಸಹಿತ ಒತ್ತ ರಾಜಕೀಯವಾಗಿ ದಬ್ಬಾಳಿಕೆ ಮಾಡೋದು, ದೌರ್ಜನ್ಯ ಮಾಡಲಿಕ್ಕೆ ಇದೆಲ್ಲ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದಕ್ಕಾಗಿ ತಕ್ಷಣವೇ ಇವತ್ತು ಈ ಕೇಸ್ಗಳನ್ನೆಲ್ಲ ವಿಡ್ರಾ ಮಾಡ್ಬೇಕಾಗ್ತದೆ. ಮತ್ತು ಅಷ್ಟೇ ಅಲ್ಲ, ಸ್ವತಃ CM DCM CT Ravi ಅವರ ಕ್ಷಮಾಪಣೆಯನ್ನು ಕೇಳಬೇಕಂತ ಒತ್ತಾಯ ಮಾಡ್ತಾರೆ.
ಸರ್, ಇದ್ರೊಳಗೆ ಪೊಲೀಸ್ ವೈಫಲ್ಯ ಎದ್ದು ಕಾಣ್ತೈತೆ. ಯಾಕಂದ್ರೆ
ನೋಡ್ರಿ, ಪೊಲೀಸ್ ಅವರು ಕೈಗೊಂಬೆಗಳು, ಅದು ಅವ್ರು ಪೊಲೀಸ್ ನಾವು ಬೇರೆ ಅರ್ಥನೇ ಇಲ್ಲ. ಯಾವಾಗ ಇಡೀ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ, ಮುಖ್ಯಮಂತ್ರಿ ಆಡಳಿತ, ಹೋಮ್ ಮಿನಿಸ್ಟರ್ ಆಡಳಿತ ವೈಫಲ್ಯ ಆದಾಗ, ವಿಫಲತೆ ಆದಾಗ ಇದೆಲ್ಲ ಡೀಲ್ ಆಗ್ತದೆ. ಅಲ್ಲಿ ಸ್ಥಳೀಯವಾಗಿ ಅಲ್ಲಿ ಸ್ಥಳೀಯ ಮಂತ್ರಿ ಇದ್ದಾರೆ, ಅವರ ಒತ್ತಡಕ್ಕೆ ಮಣಿದು ಈ ರೀತಿಯಾದಂಥ ಬಂಧನ ಮಾಡುವಂಥದ್ದು ಪ್ರಕ್ರಿಯೆ ಇದೆಯಲ್ಲ, ಇದು ಬಹುಶಃ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳ್ತೀನಿ, ಕಾನೂನು ಬಾಹಿರ.
ಅವರು ಹೇಳ್ತಾ ಇದ್ದಾರೆ, ಯಾವುದೂ ನಮ್ಮ ಕಡೆ ಪುರಾವೆ ಇಲ್ಲ ಅಂತ.
ಅಲ್ಲ, ಮತ್ತೆ ಅದಕ್ಕೆ ನಾನು ಹೇಳಿಲ್ಲ, ಸಭಾಪತಿಗಳೇ ಇವತ್ತು ಅದು ಅಲ್ಲೇ ಕೇಳ್ಬೋದಾಯ್ತಲ್ಲ.
ಯಾರು?
ಸಭಾಪತಿಗಳು ಒಂದು ಅರ್ಧ ಗಂಟೆ ಅಬ್ಸರ್ವ್ ಮಾಡಿ ಅದನ್ನೆಲ್ಲ ತೆಗೆದು ನೋಡಿ ದಾಖಲೆ, ಅಲ್ಲೇ ವೆರಿಫೈ ಮಾಡ್ಬೋದಾಯ್ತಲ್ಲ. ಮತ್ತು ಸದನ ನಡೆಯುವಂತ ಸಂದರ್ಭದಲ್ಲಿ ಅರೆಸ್ಟ್ ಮಾಡ್ಲಿಕ್ಕೆ ಬರುದಿಲ್ಲ ಯಾವ ಶಾಸಕರನ್ನು without the permission of the speaker and council chairman. ಅವರು ಅರೆಸ್ಟ್ ಮಾಡ್ಲಿಕ್ಕೆ ಬರುದಿಲ್ಲ. ಅರೆಸ್ಟ್ ಮಾಡಿದ್ದು without the permission of the speaker and council chairman, it is also illegal.
ಸರಿ, ಒಂದು ಈ ಎಲ್ಲ ಘಟನೆ ಹಿಂದ್ಗಡೆ ಎಲ್ಲೊಂದು ಕಡೆ ಪಂಚಮಸಾಲಿ ಸಮುದಾಯ ಷಡ್ಯಂತ್ರ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ದೊಡ್ಡ ಅಂತೇಳಿ ನಿಮ್ಮ ಬಿಜೆಪಿಯ ಪಂಚಮಸಾಲಿ ನಾಯಕರು ಸಿಟಿ ರವಿ ಬೆಂಬಲ ನಿಲ್ತಾ ಇಲ್ಲ ಅನ್ನೋದು, ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗ್ತಾ ಇದ್ದಾರೆ.
ನೋಡಿ, ಈ ಸಮಾಜ ಇದನ್ನೆಲ್ಲ ತರಕ್ ಹೋಗ್ಬೇಡ್ರಿ. ಇವೆಲ್ಲ ಅಶ್ಲೀಲ ಪದ ಪ್ರಯೋಗ, ಮತ್ತೊಂದು ಅವರು ಸಿಟಿ ರವಿಗೆ ಕೊಲೆಗಡ ತಂದಿದ್ದು, ಇವೆಲ್ಲ ನೀನೇನಂದ್ರೆ ಹೈಕೋರ್ಟ್ನವರು ಎರಡೂ ಕಡೆನೇ ಅಂದಾರ ಅವರು. ಈ ರೀತಿ ಸದನದಲ್ಲಿ ಈ ರೀತಿ ನಡವಳಿಕೆ ಸರಿಯಲ್ಲ ಅಂತ ಹೇಳಿದಾರೆ, ಅಬ್ಸರ್ವ್ ಮಾಡಿದಾರೆ ಅವರು. ಹೀಗಾಗಿ ಅದಕ್ಕೆ ಈ ಸಮಾಜ ಮತ್ತೊಂದು ಜಾತಿ ಇದಕ್ಕೆ ಟ್ಯಾಗ್ ಮಾಡುವುದು ಅವಶ್ಯಕತೆನೇ ಇಲ್ಲ.
ಸರ್, ಒಂದು ರಾಹುಲ್ ಗಾಂಧಿ ಪ್ರಕರಣ ತಳ್ಳಾಟ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಮೇಲೆ FIR ಆಗಿದೆ, ಅವನು ವಿಚಾರಣೆ ಒಳಪಡಿಸಬೇಕಾಗಿದೆ. ಇಡೀ ಪ್ರಕರಣಕ್ಕೆ ಅವರ ಹೊಣೆ ಅಂತ.
ನೋಡಿ, ಅಲ್ಲಿ ನಾನು ಅಲ್ಲೇ ಇದ್ದೆ. ನಾವು ಬಿಜೆಪಿಯಿಂದ ಪ್ರೊಟೆಸ್ಟ್ ಮಾಡ್ತಿದ್ವಿ. ನಾನು ಕೆಲವು ನಮ್ಮ ಕರ್ನಾಟಕದ ಎಂಪಿಗಳು ಪ್ರೊಟೆಸ್ಟ್ನಲ್ಲಿ ಭಾಗವಹಿಸಿದ್ವಿ. ಒಂದೊಂದು ಕಡೆ ಇದ್ವಿ ನಾವು. ಅಲ್ಲಿ ರಾಹುಲ್ ಗಾಂಧಿ ಬಂದರು, ದಬಾಷ್ ಅಲ್ಲಿ ಹೊರಗಿಂದ ಬಂದರು. ಆ ಪ್ರಿಯಾಂಕಾ ಗಾಂಧಿ ಬಂದು ಮ್ಯಾಲ ನಾನು ಹೋಗ್ತೀನಿ ಪಾರ್ಲಿಮೆಂಟ್ಗೆ ಅಂತೇಳಿ ಎಲ್ಲರೂ ದೂಸ್ಕೊಂತ ಅಂದ್ರೆ ರೌಡಿಸಮ್ ರೀತಿಯಲ್ಲಿ ಹಾಗೆ ಹೀಗೆ ಅಂತ ಹೇಳಿ ಎಲ್ಲರೂ ದೂಸ್ಕೊಂತ ಹೋಗ್ಬಿಟ್ಟ ಪಟ ಪಟ. ಅಲ್ಲಿ ಸನ್ಮಾನದಿಂದ ಕಾಮ ಇದ್ದು, ಸರಿಪಾ ನಾನು ಹೋಗ್ತೀನಿ ಅಲ್ಲಿ ಪಾರ್ಲಿಮೆಂಟ್ಗೆ ರಿಕ್ವೆಸ್ಟ್ ಮಾಡುವುದು, is leader of opposition. ಅದು ಬಿಟ್ಟು ಗುಂಡಾಗಿರಿ ಮಾಡುವಂಥ ರೀತಿಯಲ್ಲಿ ನಡೆಯೋದ್ರಿಂದ ಒಬ್ಬರ ಹಿರಿಯ ಸಂಸದರಿಗೆ ತಲೆಗೆ ಪೆಟ್ಟು ಬಿತ್ತು. ಅಲ್ಲಿದ್ದ ಅವ್ರು ಕರ್ಕೊಂಡು ಹೋಗಿ ಕುರ್ಚಿ ಮೇಲೆ ಕುಂದಿಸಿದ್ರು. ಡಾಕ್ಟರ್ ಮಂಜುನಾಥ್ ಅವರು ಅಲ್ಲಿ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಕೊಟ್ಟರು. ಈ ರೀತಿ ಪರಿಸ್ಥಿತಿ, ಅದಕ್ಕೆ ಕಾರಣ ರಾಹುಲ್ ಗಾಂಧಿ. ಮತ್ತೊಬ್ಬ ಮಹಿಳೆ MP ಅವರಿಗೂ ಆಕಿ ಮಹಿಳೆ.